ವಾರ್ಡ್ರೋಬ್ಗಳಲ್ಲಿರ್ಬೋದು, ಬೀರುಗಳಲ್ಲಿರ್ಬೋದು, ನಮ್ಮ ಡ್ರೆಸ್ಸಸ್ ಇರುತ್ತೆ, ಕುರ್ತಾಗಳಿರುತ್ತೆ, ಅನಾರ್ಕಲಿ ಡ್ರೆಸ್ ಇರುತ್ತೆ, ಸ್ಯಾರಿಗಳಿರುತ್ತೆ, ಹಾಗೆ ಬ್ಲೌಸ್ಗಳಿರುತ್ತೆ. ಈ ರೀತಿ ಚಿಕ್ಕ ವಾರ್ಡ್ರೋಬ್ ಆದರೆ ಎಲ್ಲದನ್ನು ಒಂದರಲ್ಲೇ ಇಡಬೇಕು ಅಂತಂದರೆ ಈ ರೀತಿ ನಾವು ಇಡೋದ್ರಿಂದ ಕಂಪ್ಲೀಟಾಗಿ ಎಲ್ಲದನ್ನು ಒಂದೇ ಕಡೆ ಇಟ್ಕೋಬೋದು. ಅನಾರ್ಕಲಿ ಡ್ರೆಸ್ಸಸ್ ನಿಮಗೆ ಗೊತ್ತಿರೋ ಹಾಗೆ ಸ್ವಲ್ಪ ದೊಡ್ಡದಾಗಿರುತ್ತೆ, ಫ್ಲೇರ್ ಇರುತ್ತೆ, ಹಾಗೆ ಮಡಚಿಟ್ಟಾಗ ತುಂಬ ಜಾಗ ಬೇಕಾಗತ್ತೆ. ಅದಕ್ಕೆ ಆ ರೀತಿ ತುಂಬ ಜಾಗ ಇಡಿಸ್ಬಾರ್ದು ಅಂತಂದರೆ ನೋಡಿ ಈ ರೀತಿ ಚಿಕ್ಕದಾಗಿ ಮಡ್ಚ್ಕೊಳ್ಳಿ. ನೋಡಿ ನಾನು ವೀಡಿಯೋನಲ್ಲಿ ತೋರಿಸೋ ರೀತಿ ಈ ರೀತಿ ನೀಟಾಗಿ ಮಡ್ಚ್ಕೊಳ್ಳಿ. ಎರಡೂ ಕಡೆಯೂ ಈ ರೀತಿ ಮಡಚ್ಕೊಂಡು ಎಕ್ಸ್ಟ್ರಾ ಫ್ಲೇರ್ ಏನಿರುತ್ತೆ ಅದನ್ನು ಈ ರೀತಿ ಉಲ್ಟಾ ಹಾಕ್ಕೊಳ್ಳಿ. ಸೊ ಇದನ್ನು ಈಗ ಉಲ್ಟಾ ಮಾಡಿಕೊಂಡು ಮತ್ತು ಮೇಲಕ್ಕೆ ಈ ರೀತಿ ತಿರುಗಿಸ್ಕೊಂಡು ಈಗ ನಿಮಗೆ ಎಷ್ಟು ಚಿಕ್ಕದಾಗಿ ಬೇಕೋ ಅಷ್ಟು ಚಿಕ್ಕದಾಗಿ ಇದನ್ನು ಫೋಲ್ಡ್ ಮಾಡ್ಕೋಬೋದು. ನಿಮಗೆ ಬೇಕಂತಂದರೆ ನೋಡಿ ಇದನ್ನು ಒಂದು ಹ್ಯಾಂಗರಲ್ಲಿ ಹಾಕ್ಬಿಟ್ಟು ಸಹ ಇಡ್ಬೋದು. ನೋಡಿ ಈ ರೀತಿ ಆಗತ್ತೆ. ಕುರ್ತಾಗಳು ಜಾಸ್ತಿ ಇದ್ದರೆ ಅದನ್ನು ಮಡ್ಚ್ಕೊಂಡು ಕೂತ್ಕೊಳ್ಳೋಕೆ ತುಂಬ ಸಮಯ ಆಗುತ್ತೆ ಅಂತಂದರೆ ಇಲ್ಲಿ ನೋಡಿ ನಾನು ಇವಾಗ ತೋರಿಸೋ ಮೆಥಡನ್ನು ಟ್ರೈ ಮಾಡಿ. ಇಲ್ಲಿ ಮೂರು ಪಾಯಿಂಟ್ಸ್ನ ನಾನು ತೋರಿಸಿದ್ದೀನಿ. ಅದರಲ್ಲಿ ಮೊದಲನೇ ಪಾಯಿಂಟ್ ಮಧ್ಯದಲ್ಲಿ ಇಟ್ಕೊಳ್ಳಿ, ಆಮೇಲೆ ಮೇಲ್ಗಡೆ ಒಂದು ಕೈ ತೋರಿಸಿದ್ದೀನಲ್ಲ ಅಲ್ಲಿ ಅಲ್ಲೊಂದು ಹತ್ರ ಇಟ್ಕೊಂಡು ನೋಡಿ ಈ ವಿಡಿಯೋನಲ್ಲಿ ತೋರಿಸಿರೋ ರೀತಿ ಕೆಳಗಡೆ ಸೇಮ್ ಸ್ಟ್ರೈಟಾಗಿ ಈ ರೀತಿ ಇಟ್ಕೊಂಡು ಡ್ರೆಸ್ನ ಈ ರೀತಿ ಹಾಕ್ಕೋಬೇಕು. ಅದಾದಮೇಲೆ ನೋಡಿ ಹೀಗೆ ಮಡಚ್ಕೊಂಡ್ಬಿಟ್ರೆ ಮುಗ್ದೋಯ್ತು. ಕುರ್ತಾನ ಈಸಿಯಾಗಿ ಒಂದು ಸೆಕೆಂಡಲ್ಲಿ ನಾವು ಮಡ್ಚ್ಕೋಬೋದು. ಎಷ್ಟು ಕುರ್ತಾಗಳಿದ್ರೂ ಈಸಿಯಾಗಿ ಫೋಲ್ಡ್ ಮಾಡ್ಕೊಂಬಿಡ್ಬೋದು. ನೋಡ್ತಾ ಇದ್ದೀರಲ್ಲ ಹೀಗೆ ಕುರ್ತಾ ಆಯಿತು, ಫ್ಲೇರ್ ಇರುವಂಥ ಡ್ರೆಸ್ಗಳನ್ನ ಮಡ್ಚೋದಾಯಿತು. ಇವಾಗ ಫುಲ್ ಸೆಟ್ ಇರುತ್ತಲ್ಲ, ಪ್ಯಾಂಟ್ ಹಾಗೆ ಟಾಪು ಎಲ್ಲ ಇರುತ್ತಲ್ಲ, ಅಂಥ ಡ್ರೆಸ್ಗಳನ್ನ ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ. ನೀಟಾಗಿ ಒಂದು ಪ್ಯಾಂಟು ಟಾಪು ಎರಡನ್ನೂ ಈ ರೀತಿ ಫಸ್ಟ್ ಫೋಲ್ಡ್ ಮಾಡಿ ತೆಗೆದಿಟ್ಕೊಳ್ಳಿ. ಅದಾದಮೇಲೆ ದುಪ್ಪಟ್ಟನ ಫಸ್ಟು ಈ ರೀತಿ ಅಗಲವಾಗಿ ಹಾಕ್ಕೊಳ್ಳಿ. ಅಗಲ ಅಂದರೆ ನಾಲ್ಕು ಫೋಲ್ಡ್ ಮಾಡಿದ್ದೀನಿ ನಾನು. ಅದಾದಮೇಲೆ ಮೇಲ್ಭಾಗದಲ್ಲಿ ಸ್ವಲ್ಪ ಉಲ್ಟಾ ಈ ರೀತಿ ಮಡ್ಚ್ಕೊಂಡು ನೋಡಿ ಹೀಗೆ ಹಾಕ್ಕೊಂಡು ಮಡ್ಚಿಟ್ಕೊಂಡಿರುವಂಥ ಪ್ಯಾಂಟು ಮತ್ತು ಕುರ್ತಾನ ಅದ್ರ ಮೇಲೆ ಇಟ್ಕೊಂಡು ಈ ರೀತಿ ರೋಲ್ ಮಾಡ್ತಾ ಬನ್ನಿ. ನೆಕ್ಸ್ಟು ನಾವೇನು ಮಡ್ಚಿಟ್ಟಿರ್ತೀವಿ ಹಿಂದಕ್ಕೆ ಅದನ್ನು ನೋಡಿ ಈ ರೀತಿ ಮುಂಭಾಗಕ್ಕೆ ತಿರುಗಿಸಿದ್ರೆ ನೀಟಾಗಾಗತ್ತೆ. ನೀವು ಎತ್ತು ಬಿಸಾಕಿದ್ರೂ ಸಹ ಅದು ಬಿಡಿಸ್ಕೊಳ್ಳೋದಿಲ್ಲ. ಚಿಕ್ಕ ವಾರ್ಡ್ರೋಬು ಚಿಕ್ಕ ಬೀರುಗಳಾದರೆ ಜಾಗನೇ ಇರೋದಿಲ್ಲ. ತುಂಬ ಸೀರೆಗಳಿದೆ ಅಂತಂದರೆ ಒಂದ್ರ ಪಕ್ಕ ಒಂದು ನೀವು ಒಂದೊಂದು ಸೀರೆಗೆ ಒಂದೊಂದು ಹ್ಯಾಂಗರ್ ಹಾಕ್ತೀರಾ ಅಂತಂದರೆ ಖಂಡಿತ ಆಗೋದಿಲ್ಲ. ಹಾಗಾಗಿ ಹ್ಯಾಂಗರ್ಗಳನ್ನ ನಾವು ಒಂದ್ರ ಪಕ್ಕ ಒಂದು ಹಾಕೋದಕ್ಕಿಂತ ಇಲ್ಲಿ ನಾನು ತೋರಿಸೋ ರೀತಿ ಹಾಕಿಡೋದ್ರಿಂದ ನೀವು ಬೀರುನಲ್ಲೇ ಇಡಬೇಕು ಅಂತ ಇಲ್ಲ, ಯಾವುದಾದ್ರೂ ಡೋರ್ ಹಿಂಭಾಗದಲ್ಲಿ ಅಥವಾ ಯಾರಿಗೂ ಕಾಣಿಸದೇ ಇರುವಂಥ ಜಾಗದಲ್ಲಿ ನಾವು ಇದನ್ನು ನೇತಾಕ್ಬೋದು. ಅದು ಹೇಗೆ ಅಂತಂದರೆ ನಾನು ಇದಕ್ಕೋಸ್ಕರ ಇಲ್ಲಿ ವಾಟರ್ ಬಾಟಲ್ದು ನೋಡಿ ಈ ರೀತಿ ರಿಂಗ್ ರೀತಿ ಇರೋದನ್ನು ನೋಡಿ ಈ ರೀತಿ ತೊಗೊಂಡಿದ್ದೀನಿ. ನಿಮ್ಮ ನಮ್ಗೆ ಎಷ್ಟು ಬೇಕೋ ಅಷ್ಟು ರಿಂಗ್ಸನ್ನು ನಾವು ಈ ರೀತಿ ಬಾಟಲ್ಸಿಂದ ರಿಮೂವ್ ಮಾಡ್ಕೋಬೋದು. ಆದಮೇಲೆ ನೋಡಿ ಈ ರೀತಿ ಒಂದೊಂದೇ ಹ್ಯಾಂಗರ್ಗೆ ನೋಡಿ ಈ ರೀತಿ ಹಾಕ್ಕೊಂಡ್ಬಿಡಿ. ಈ ರೀತಿ ಹಾಕ್ಕೊಂಡಾದಮೇಲೆ ಈ ಮೆಥಡನ್ನ ನೀವು ಸ್ಯಾರಿಗಳಿಗೂ ಯೂಸ್ ಮಾಡಿ. ಹಾಗೆ ನಾನು ಇವಾಗ ಮುಂಚೆನೇ ತೋರಿಸಿದ್ನಲ್ಲ ಡ್ರೆಸ್ಸಸ್ಗೆ, ದೊಡ್ಡ ದೊಡ್ಡ ಅನಾರ್ಕಲಿ ಡ್ರೆಸ್ಸಸ್ ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಫೋಲ್ಡ್ ಮಾಡಿ ಇಡೋದಕ್ಕಿಂತ ಈ ರೀತಿ ಹ್ಯಾಂಗರಲ್ಲಿ ಹಾಕಿಟ್ಟರು ಸಹ ನಡಿ ಮೂರು ನಾಲ್ಕು ಒಂದೇ ಇದರಲ್ಲಿ ಹಾಕ್ಕೋಬೋದು ನೀವು. ನೋಡಿ, ಹ್ಯಾಂಗರ್ಗಳಿಗೆ ಆ ರಿಂಗ್ಗಳನ್ನ ಹಾಕಿ ಬಿಟ್ಬಿಟ್ರೆ ನೋಡಿ ಒಂದಕ್ಕೊಂದು ಈ ರೀತಿ ಸೇರಿಸ್ತಾ ಹೋದರೆ ಆಗೋಯ್ತು. ನೋಡಿ, ಇಲ್ಲಿ ನಾನು ಮೂರನ್ನು ತೋರಿಸಿದ್ದೀನಿ. ಇನ್ನೂ ಉದ್ದಕ್ಕೆ ಬೇಕಾದರೂ ನೀವು ಎಷ್ಟು ಬೇಕಾದರೂ ಹಾಕ್ಕೋಬೋದು. ಆ ರಿಂಗ್ಸು ಸ್ಯಾರಿ ವೆಯ್ಟನ್ನು ತಡೆಯುತ್ತೆ. ನೋಡಿ, ಈ ರೀತಿ ಡೋರ್ ಹಿಂಭಾಗಕ್ಕೆ ನೇತಾಕ್ಬಿಟ್ರೆ ಆಗತ್ತೆ. ನಾವು ಡೈಲಿ ಯೂಸ್ ಮಾಡುವಂಥ ಒಂದು ಸ್ಯಾರಿಗಳನ್ನ ಈ ರೀತಿ ಹೊರಗಡೆನೇ ಎಲ್ಲಾದರೂ ನಾವು ನೇತಾಕ್ಬೋದು. ಇಲ್ಲಿ ನಾನು ಈ ರಿಂಗ್ಗಳನ್ನ ಬಳಸಿದ್ದೀನಲ್ಲ ಬಾಟಲ್ದು, ಇದರ ಬದಲಾಗಿ ನೀವು ಮಕ್ಕಳ ಮೆಟಲ್ ಬಳೆಗಳಿರತ್ತಲ್ಲ ಅದನ್ನು ಬೇಕಾದರೂ ಬಳಸ್ಬೋದು. ಆದರೆ ಗಾಜಿನ ಬಳೆಗಳನ್ನ ಬಳಸಿದ್ರೆ ಇದು ವೆಯ್ಟ್ ತಡೆಯೋದಿಲ್ಲ, ಬಳೆಗಳು ಒಡೆದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಗಾಜಿನ ಬಳೆಗಳಿಗಿಂತ ಮೆಟಲ್ ಬಳೆಗಳಿದ್ದರೆ ಈ ಜಾಗದಲ್ಲಿ ಬಳಸಿ. ನೆಕ್ಸ್ಟು ಸೀರೆಗಳನ್ನ ಈ ರೀತಿ ನಾವು ಹ್ಯಾಂಗರಲ್ಲಿ ಹಾಕೋದಕ್ಕೆ ಜಾಗ ಇಲ್ಲ, ಹಾಗೆ ಕೆಳಗಡೆ ಮಡಚಿಡೋಣ ಅಂತಂದರೆ ಒಂದು ಸೀರೆ ಎಳ್ಕೊಂಡ್ರೆ ಎಲ್ಲ ಸೀರೆಗಳು ಬಿದೋಗ್ತಾ ಇದೆ ಅಂತ ಅನ್ನೋರಿಗೆ ಈ ಒಂದು ಟಿಪ್ಪು. ಫಸ್ಟ್ ಸೀರೆನ ನೀಟಾಗಿ ಮಡ್ಚ್ಕೊಳ್ಳಿ. ನಾಲ್ಕು ಪದರವಾಗಿ ಮಡ್ಚ್ಕೊಂಡಾದಮೇಲೆ ನೋಡಿ ಈ ರೀತಿ ಹಿಂಭಾಗಕ್ಕೆ ಸ್ವಲ್ಪ ಮೇಲ್ಗಡೆ ಈ ರೀತಿ ಫೋಲ್ಡ್ ಮಾಡಿ, ಅದಾದಮೇಲೆ ನೋಡಿ ಹೀಗೆ ಆ ಕಡೆ ಕಾಲು ಭಾಗ ಈ ಕಡೆ ಕಾಲು ಭಾಗ ಫೋಲ್ಡ್ ಮಾಡಿಬಿಟ್ಟು ಕೆಳಗಿಂದ ಎರಡು ಸರ್ತಿ ಮಡ್ಚ್ಕೊಂಡು ಮೇಲೆ ತೊಗೊಂಡು ಬಂದು ಇಲ್ಲೇನು ನಾವು ಹಿಂದಕ್ಕೆ ಫೋಲ್ಡ್ ಮಾಡಿದ್ವಿ ಅದನ್ನು ಕೆಳಗಡೆ ಸೀರೆನ ಟೈಟಾಗಿ ಹೀಗೆ ಹಿಡ್ಕೊಂಡು ಹಿಂದಕ್ಕೆ ತಿರುಗಿಸ್ಬಿಟ್ರೆ ನೋಡಿ ಅದ್ರ ಒಳಗಡೆ ಹೋಗಿ ನೀಟಾಗಿ ಸೇರಿಕೊಳ್ಳುತ್ತೆ. ಒಂದು ಸೀರೆ ಎಳ್ದಾಗ ಇನ್ನೊಂದು ಸೀರೆ ಕೆಳಗೆ ಬಿದ್ದರೂ ಸಹ ಇದರ ಒಂದು ಮಡ್ಚಿರೋದು ಖಂಡಿತ ಬಿಚ್ಕೊಳ್ಳೋದೇ ಇಲ್ಲ, ಅಷ್ಟು ನೀಟಾಗಿರುತ್ತೆ. ನೆಕ್ಸ್ಟು ಇನ್ನು ನಾವು ಸೀರೆಗಳನ್ನೇ ಸಪ್ರೇಟು ಬ್ಲೌಸ್ಗಳನ್ನೇ ಸಪ್ರೇಟ್ ಇಟ್ಟರೆ ಅದಕ್ಕೆ ಜಾಗ ಜಾಸ್ತಿನೇ ಬೇಕಾಗತ್ತೆ. ಹಾಗಾಗಿ ಸ್ಯಾರಿ ಜೊತೆಗೇ ನಾವು ಬ್ಲೌಸನ್ನು ಇಡ್ಬೋದು. ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹ್ಯಾಂಗರ್ಗೆ ಹಾಕಿಡ್ತೀರಾ ಅಂದರೆ ಈ ರೀತಿ ಇಡಿ. ಹ್ಯಾಂಗರ್ಗೆ ನಾವೇನು ಸ್ಯಾರಿನ ಹಾಕ್ತೀವಿ ಆ ರೀತಿ ಹಾಕಿಬಿಡಿ. ಹಾಕಿದ್ದಾದಮೇಲೆ ನೋಡಿ ಈ ರೀತಿ ಹುಕ್ಸ್ಗಳನ್ನು ಈ ರೀತಿ ನೀಟಾಗಿ ಹಾಕಿಬಿಟ್ಟು ಆ ಒಂದು ಬ್ಲೌಸ್ದು ಸ್ಲೀವ್ಸ್ ಏನಿರುತ್ತೆ ಅದನ್ನು ಒಳಗಡೆ ಈ ರೀತಿ ಎಳೆದ್ಬಿಡಿ. ಈಗ ಇದನ್ನು ನೀವು ಹ್ಯಾಂಗರನ್ನು ಹೇಗೆ ಹಾಕ್ತೀರಾ ಆ ರೀತಿ ಹಾಕಿದ್ರೆ ಬ್ಲೌಸು ಸೀರೆ ಎರಡು ಒಂದೇ ಕಡೆ ಇರುತ್ತೆ, ಬೇಗನೂ ಸಿಗತ್ತೆ. ಹ್ಯಾಂಗರಲ್ಲಿ ಹಾಕ್ದೆ ನೀವು ಕೆಳಗಡೆನೇ ಇಡ್ತೀರಾ ಫೋಲ್ಡ್ ಮಾಡಿ ಅಂದರೆ ಈ ರೀತಿ ಮಾಡಿ. ಸೀರೆನ ನಾರ್ಮಲಾಗಿ ಮಡಚ್ತೀವಲ್ಲ ಆ ರೀತಿ ಮಡಚ್ಬಿಟ್ಟು ಬ್ಲೌಸ್ನ ಈ ರೀತಿ ಸೆಂಟ್ರಿಗಿಟ್ಟು ಹುಕ್ಸ್ಗಳನ್ನು ಹಾಕಿಬಿಟ್ಟು ನೋಡಿ ನಾನು ಇವಾಗ ವೀಡಿಯೋನಲ್ಲಿ ತೋರಿಸೋ ರೀತಿ ಸ್ಲೀವ್ಸನ್ನು ಒಳಗಡೆ ಹಾಕಿ ಅದಾದಮೇಲೆ ನೋಡಿ ಈ ರೀತಿ ಸ್ಯಾರಿನ ಫೋಲ್ಡ್ ಮಾಡಿ ಇಡ್ಬೋದು. ಸ್ವಲ್ಪ ಅಗಲವಾಗಿ ಬೇಕಂದರೆ ಈ ರೀತಿ ಇಡಿ, ಚಿಕ್ಕದಾಗಬೇಕಂದ್ರೆ ನಾನು ನೆಕ್ಸ್ಟ್ ತೋರಿಸೋ ಅಂಥ ಮೆಥಡಲ್ಲಿ ನೀವು ಇಡ್ಬೋದು. ಫೋಲ್ಡಿಂಗ್ ಬೇಕು ಅಂತಂದರೆ ನೋಡಿ ಎರಡೂ ಕಡೆ ಚಿಕ್ಕ ಚಿಕ್ಕದಾಗಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ನೋಡಿ ಹೀಗೆ ಮಾಡಿ, ಅದಾದಮೇಲೆ ಮತ್ತೊಂದು ಸರ್ತಿ ಈ ರೀತಿ ಫೋಲ್ಡ್ ಮಾಡಿ ನೋಡಿ ಈ ಈ ರೀತಿ ಸೀರೆನ ಫೋಲ್ಡ್ ಮಾಡಿ. ಟೀ ಶರ್ಟ್ ಮಡ್ಚುವಂಥ ಈಸಿ ಮೆಥಡ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಫಸ್ಟ್ ಈ ರೀತಿ ಟೀ ಶರ್ಟ್ನ ಉಲ್ಟಾ ಹಾಕ್ಕೊಂಡು ಅರ್ಧ ಭಾಗಕ್ಕೆ ಈ ರೀತಿ ಮಡ್ಚ್ಕೊಳ್ಳಿ. ಒಂದು ಕಡೆ ಭಾಗನ ಈ ರೀತಿ ಫೋಲ್ಡ್ ಮಾಡಿ ಅದಾದಮೇಲೆ ಇನ್ನೊಂದು ನೋಡಿ ಈ ರೀತಿ ಅದ್ರ ಮೇಲೆ ಹಾಕ್ಬಿಟ್ರೆ ಮುಗೀತು.
ನೆಕ್ಸ್ಟ್ ಇನ್ನೊಂದು ಮೆಥಡ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಕೆಳಗಡೆ ಸ್ವಲ್ಪ ಈ ರೀತಿ ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಫೋಲ್ಡ್ ಮಾಡಿದ ಆದಮೇಲೆ ಏನು ಮಾಡಿ ಅಂತಂದರೆ ಮತ್ತೆ ಇದನ್ನು ಉಲ್ಟಾ ತಿರುಗಿಸ್ಕೊಂಡು ಟೀ ಶರ್ಟ್ನ ಈ ರೀತಿ ಫೋಲ್ಡ್ ಮಾಡಿ, ಹೀಗೆ ಫೋಲ್ಡ್ ಮಾಡಿಬಿಟ್ಟು ಮೇಲಿಂದ ರೋಲ್ ಮಾಡ್ತಾ ಬನ್ನಿ. ಆಲ್ರೆಡಿ ನಾವು ಕೆಳಗಡೆ ಫೋಲ್ಡ್ ಮಾಡಿರ್ತೀವಲ್ಲ, ಈ ರೀತಿ ಫೋಲ್ಡ್ ಮಾಡಿಕೊಂಡು ಲಾಸ್ಟ್ವರೆಗೂ ತೊಗೊಂಡು ಬಂದು ಎಕ್ಸ್ಟ್ರಾ ಏನು ಕ್ಲಾತ್ ಹಿಂದೆ ತಿರುಗಿಸಿರ್ತೀವಿ ಅದನ್ನು ಅದರ ಮೇಲೆ ಈ ರೀತಿ ಹಾಕಿಬಿಟ್ರೆ ಕಂಪ್ಲೀಟಾಗಿ ನೀಟಾಗಿ ಕೂತ್ಕೊಳ್ಳುತ್ತೆ. ಎಲ್ಲಾದರೂ ಹೊರಗಡೆ ಹೋಗ್ತೀವಿ, ಪ್ಯಾಕಿಂಗ್ ಮಾಡಬೇಕು ಅಂದರೆ ಈ ರೀತಿ ಮಾಡ್ಕೊಂಡು ತೊಗೊಂಡೋದ್ರೂ ಚೆನ್ನಾಗೇ ಇರುತ್ತೆ. ಮನೇಲೂ ಈಗ ಫೋಲ್ಡ್ ಮಾಡಿ ಇಡ್ಬೋದು. ನೋಡಿ, ಜೀನ್ಸ್ ಪ್ಯಾಂಟ್ ಆಗಿರ್ಬೋದು, ಯಾವುದೇ ಪ್ಯಾಂಟ್ ಆಗಿರ್ಬೋದು, ಈ ರೀತಿ ನೀವು ಫೋಲ್ಡ್ ಮಾಡ್ಬೋದು. ಮೇಲ್ಗಡೆ ಭಾಗನ ಈ ರೀತಿ ಮಡಚ್ಬಿಟ್ಟು ಅದಾದಮೇಲೆ ನೋಡಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ನೋಡಿ ಅದರಲ್ಲಿ ಸೇರಿಸ್ಬಿಟ್ರೆ ನೀಟಾಗಿರತ್ತೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಶರ್ಟ್ನ ಫೋಲ್ಡ್ ಮಾಡೋ ಮೆಥಡ್ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಶರ್ಟ್ನ ಉಲ್ಟಾ ಹಾಕ್ಕೊಳ್ಳಿ, ಅರ್ಧ ಭಾಗಕ್ಕೆ ನೋಡಿ ಈ ರೀತಿ ಮಡ್ಚ್ಕೊಳ್ಳಿ. ಅದಾದಮೇಲೆ ನೋಡಿ ಈ ರೀತಿ ಮಡಚ್ಬಿಟ್ಟು ಆ ಕಡೆ ಭಾಗನೂ ನೋಡಿ ಈ ರೀತಿ ಹಾಕ್ಕೊಂಬಿಡಿ. ಸ್ಲೀವ್ಸ್ ಬೇಕಾದರೆ ಒಳಗಡೆನೂ ಹಾಕ್ಕೋಬೋದು. ಇದನ್ನು ನೀವು ಉದ್ದ ಸ್ಲೀವ್ಸ್ಗೂ ಮಾಡ್ಬೋದು, ಹಾಫ್ ಸ್ಲೀವ್ಸ್ಗೂ ಮಾಡ್ಬೋದು. ನೋಡಿ ಎಷ್ಟು ಬೇಗ ಆಗೋಯ್ತು.